ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel N S P YouTube ಚಾನಲ್ಗೆ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಇಪ್ಪತ್ತು ದಿನದ ಹಿಂದಿಂದು ಅಂದರೆ ಹಳೆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ನೈಟು ಊರಿಗೆ ಹೋಗಬೇಕಿತ್ತು, ಅಂದರೆ ನನ್ನ ಅಕ್ಕನ ಮಗಳದ್ದು ಎಂಗೇಜ್ಮೆಂಟ್ ಇತ್ತು. ಹಾಗಾಗಿ ಆ ವಿಡಿಯೋನ ನಿಮ್ಮ ಜೊತೆ ಈ ಇಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ಅಪ್ಪಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡೋದಕ್ಕಾಗಲಿ ಎಡಿಟ್ ಮಾಡೋದಕ್ಕಾಗಲಿ ಟೈಮ್ ಇರಲಿಲ್ಲ. ಹಾಗಾಗಿ ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ. ನಾನು ಬೆಳಗ್ಗೆ ಎದ್ನ ಬಿದ್ನ ಅಂತ ಓಡಿಕೊಂಡು ನಮ್ಮ ಅಕ್ಕನ ಮನೆ ಹತ್ರ ಬಂದರೆ ನಮ್ಮ ಪಪ್ಪ ಆಲ್ರೆಡಿ ತಿಂಡಿ ತಿಂತಾಯಿದ್ರು. ಭಟ್ರು ಎಲ್ಲ ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ರು. ನಮ್ಮ ಅಕ್ಕ ಬಂದ ತಕ್ಷಣ ಒಂದು ಪರಕೆ ಕೊಟ್ಬಿಟ್ಟು ಮನೇನ ನೀಟಾಗಿ ಗುಡಿಸ್ಬಿಟ್ಟು ಒರೆಸ್ಬಿಡಿ ಅಂತ ಹೇಳಿದ್ರು. ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊತಾಯಿದ್ರು, ಎಲ್ಲ ಐಟಮ್ಸ್ನ ತಟ್ಟೆಗೆ ರೆಡಿ ಮಾಡಿ ಇಟ್ಕೊತಾಯಿದ್ರು. ಆಲ್ರೆಡಿ ಮನೆ ಕ್ಲೀನಾಗೇ ಇತ್ತು, ಯಾಕೆಂದರೆ ಮಕ್ ಚಿಕ್ಕ ಮಕ್ಳು ಯಾರೂ ಇಲ್ಲ ಗಲೀಜು ಮಾಡೋರು. ಹಾಗಾಗಿ ಪೂಜೆ ಎಲ್ಲ ಮಾಡಿದ್ದಾಗಿತ್ತು. ಇದು ನಮ್ಮ ಅಕ್ಕವ್ರ ಮನೆ, ಇದು ನಮ್ಮ ದೊಡ್ಡಪ್ಪನ ಮಗಳ ಮನೆ ಇದು. ನಾನು ಒಂದು ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ನಮ್ಮ ದೊಡ್ಡಪ್ಪ ಇದ್ದರು ಮಾವಿನ ಹಣ್ಣು ತರ್ತಾಯಿದ್ರು ಅಂತ. ಇವರೇ ಅವರು ಒನ್ ಇಯರ್ ಬ್ಯಾಕ್ ತೀರ್ಕೊಂಡಿದ್ರು ಅವರು. ಹಾಗೆ ಎಲ್ಲ ಮನೆಯೆಲ್ಲ ಗುಡಿಸಿ ಒರೆಸಿ ಪುಟ್ಟದಾಗಿ ಒಂದು ರಂಗೋಲಿನೂ ಬಿಟ್ಟಿದ್ದಾಯಿತು ಬಾಗಿಲಿಗೆ. ಈ ವಿಡಿಯೋ ನಮ್ಮ ಮನೆಯವ್ರು ನೋಡ್ತಾಯಿದ್ರೆ ಹೇಳ್ತಾರೆ, ಎಲ್ಲೋದ್ರೂ ಇದೇ ರಂಗೋಲಿ ಬಿಡ್ತೀಯ ಅಂತ ಹೇಳ್ತಾರೆ ಅಂತ ಗೊತ್ತು. ಮನೆ ಹತ್ರನೇ ಎಂಗೇಜ್ಮೆಂಟ್ ಆಗಿರೋದ್ರಿಂದ ಮನೆ ಹತ್ರನೇ ಎಲ್ಲ ಡೆಕೋರೇಷನ್ ಮಾಡಿದರು, ಚೇರ್ಗಳೆಲ್ಲ ಜೋಡಿಸಿದ್ರು. ನೋಡಿ, ಈ ರೀತಿ ಸಿಂಪಲಾಗಿ ಡೆಕೋರೇಷನ್ ಮಾಡಿದರು. ಪಿಂಕ್ ಮತ್ತು ವೈಟ್ ಕಾಂಬಿನೇಷನಲ್ಲಿತ್ತು, ತುಂಬ ಚೆನ್ನಾಗಿತ್ತು. ತುಂಬ ಓವರಾಗೋ ಅಂತ ಅನ್ನಿಸ್ತಾ ಇರಲಿಲ್ಲ, ತುಂಬ ನೀಟಾಗಿ ಕಾಣಿಸ್ತಾ ಇತ್ತು. ನೋಡಿ, ಈ ರೀತಿ ಇದೆ ಡೆಕೋರೇಷನ್ ಎಲ್ಲ. ಇಲ್ಲೆಲ್ಲ ಡೆಕೋರೇಷನ್ ಎಲ್ಲ ನೋಡಿ ನೋಡಿಕೊಂಡು ಕೆಲವೊಂದು ವೀಡಿಯೋ ಎಲ್ಲ ಮಾಡಿಕೊಂಡು ಅಕ್ಕ ಹೇಳಿದ ಕೆಲಸ ಎಲ್ಲ ಮಾಡಿ ಮುಗಿಸಿ ಮತ್ತು ನಾನು ರೆಡಿಯಾಗೋದಕ್ಕೆ ಮನೆ ಹತ್ರ ಬಂದ್ವಿ. ಅಷ್ಟರಲ್ಲಿ ನನ್ನ ತಂಗಿ ಮಗ ರೆಡಿಯಾಗಿ ನಿಂತ್ಕೊಂಡಿದ್ದ. ಅವನು ತುಂಬ ಬೇಜಾರದಲ್ಲಿದ್ದ, ಯಾಕೆಂದರೆ ನನ್ನ ಮಕ್ಳು ಯಾರೂ ಬಂದಿರಲಿಲ್ಲ ಅವನ ಜೊತೆ ಆಟ ಆಡೋದಕ್ಕೆ. ಅದಕ್ಕೋಸ್ಕರ ಅವನು ತುಂಬ ಬೇಜಾರದಲ್ಲಿದ್ದ. ಹಾಗೆಲ್ಲ ರೆಡಿಯಾಗಿ ಒಂದೆರಡು ಫೋಟೋ ಎಲ್ಲ ತಕ್ಕೊಂಡಿದ್ದಾಯ್ತು ಅವನ ಜೊತೆ. ನನ್ನ ಮಗ ಬರ್ತಾನೆ, ಅಣ್ಣ ಬರ್ತಾನೆ ಅಂತ ತುಂಬ ಖುಷಿನಲ್ಲಿದ್ದ. ಅವ್ನು ಬಂದಿರಲಿಲ್ಲಲ್ಲ, ಹಾಗೆ ಸ್ವಲ್ಪ ಮೂಡ್ ಆಫ್ ಆಗಿತ್ತು. ಆಮೇಲೆ ನನ್ನ ತಂಗಿ ಜೊತೆನೂ ಒಂದು ಫೋಟೋ ತಗೊಂಡೆ. ಇಲ್ಲಿ ನನ್ನ ಲಾಸ್ಟ್ ತಂಗಿ ಮಿಸ್ಸಿಂಗು, ಯಾಕೆಂದರೆ ಅವಳಿಗೂ ಒಂದು ಫಂಕ್ಷನ್ ಇತ್ತು, ಹಾಗಾಗಿ ಅವಳು ಬಂದಿರಲಿಲ್ಲ. ಕೊನೆಗೆ ನನ್ನ ತಂಗಿ ಮಗಳ ಜೊತೆನೂ ಒಂದು ಫೋಟೋ ತಗೊಂಡು ನಾವೆಲ್ಲ ರೆಡಿಯಾಗಿ ಮತ್ತೆ ನಮ್ಮ ಅಕ್ಕ ಮನೆ ಹತ್ರ ಬಂದ್ವಿ. ಲೇಡೀಸ್ ಎಲ್ಲ ಒಂದು ಕಡೆ ಸೇರಿದ್ವಿ ಅಂದಮೇಲೆ ಒಂದೆರಡು ಫೋಟೋ ತಗೊಂಡಿದ್ರೆ ಹೇಗೆ ಅಲ್ವಾ, ಹಾಗಾಗಿ ಒಂದೆರಡು ಫ್ಯಾಮಿಲಿ ಫೋಟೋ ತಗೊಂಡ್ವಿ. ಅಷ್ಟರಲ್ಲಿ ಹುಡುಗನ ಮನೆಯವರು ಬರ್ತಾರೆ ಅಂದ್ಬಿಟ್ಟು ಎಲ್ಲ welcome ಮಾಡೋದಕ್ಕೆ ರೆಡಿಯಾಗಿ ಕೂತ್ಕೊಂಡಿದ್ರು. ಇದೇ ಮದುವೆ ಹುಡುಗಿ ಭೂಮಿಕಾ ಅಂತ, ನಮ್ಮ ಅಕ್ಕನ ಮಗಳು. ಇವರು ಅವ್ರ ಅಣ್ಣ ಫುಲ್ಲು ಖುಷಿನಲ್ಲಿದ್ದಾನೆ, ಫುಲ್ ಲೈನ್ ಕ್ಲಿಯರ್ ಆಯಿತು ನನಗೆ ಅಂದ್ಬಿಟ್ಟು.
ಇದು ಭೂಮಿಕಾ ಅವರ ಆಂಟಿ, ಅಂದರೆ ನನಗೂ ಅಕ್ಕನೇ, ದೊಡ್ಡಪ್ಪನ ಮಗಳು ಇವ್ರೂ, ಅವರಮ್ಮನ ತಂಗಿ. ಹಾಗೆ ಎಲ್ಲರನ್ನೂ ಒಂದು ಸಲ ವೀಡಿಯೋ ಮಾಡ್ಕೊತಾ ಇದ್ದೆ. ಇದು ಭೂಮಿಕನ ಫ್ರೆಂಡು, ಇದು ನಮ್ಮ ಅಕ್ಕನ ಮಗ. ಇನ್ನು ಇಲ್ಲಿ ಯಾರ್ದು ಸಪ್ರೇಟಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಯಾರ್ಯಾರು ಸಿಕ್ಕಿದ್ರು ಅವ್ರದ್ದಷ್ಟೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ಭೂಮಿಕಾ ನೀಟಾಗಿ ಮೆಹಂದಿ ಎಲ್ಲ ಹಾಕ್ಸ್ಕೊಂಬಂದಿದ್ಲು. ಇದು ಬೆಂಗಳೂರಲ್ಲೇ ಹಾಕ್ಸ್ಕೊಂಬಂದಿದ್ಲು. ತುಂಬ ಡಾರ್ಕಾಗಿ ಬಂದಿತ್ತು ಒನ್ ಡೇಗೇನೆ. ಹಾಗೆ ಅದನ್ನು ಒಂದು ವೀಡಿಯೋ ಮಾಡ್ಕೊತಾ ಇದ್ದೆ. ಇನ್ನೊಬ್ರು ಇದ್ದಾರೆ ಇಲ್ಲಿ ನೋಡಿ ಇವಾಗ, ಇವ್ರು ನಮ್ಮ ಅಕ್ಕನ ಮಗ ಚಿಕ್ಕವನು. ಹುಡುಗನ ಮನೆಯವರು ಎಲ್ಲ ಪೂಜೆಗೆ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ರು. ಎಲ್ಲ ತಟ್ಟೆಗಳಿಗೆ ಎಲ್ಲ ಅವ್ರು ತಂದಿರೋ ಐಟಮ್ಸ್ಗಳನ್ನೆಲ್ಲ ನೀಟಾಗಿ ರೆಡಿ ಮಾಡಿ ಎತ್ತಿಕ್ಕೊತಾ ಇದ್ರು. ಆಮೇಲೆ ಹುಡುಗನ ಮನೆಯವರು ಒಂದು ಐದು ಜನ ಮುತ್ತೈದೆಯವರು ಭೂಮಿಕಂಗೆ ಅರಿಶಿನ ಕುಂಕುಮ ಹೂವು ಬಳೆ ಇದನ್ನೆಲ್ಲ ಇಟ್ಬಿಟ್ಟು ಅವ್ರು ತಂದಿರೋ ಸೀರೆನೆಲ್ಲ ಇವರು ಕೊಡ್ತಾಯಿದ್ರು. ಅದೇ ಶಾಸ್ತ್ರ ಮಾಡ್ತಾಯಿದ್ರು. ಫಸ್ಟ್ ಹಾಕ್ಕೊಂಡಿದ್ದ ಸೀರೆ ನಮ್ಮ ಅಕ್ಕವ್ರ ಮನೆಯದೇ, ಮೈಸೂರು ಸಿಲ್ಕ್ ಸ್ಯಾರಿ. ಇವಾಗ ಮನೇಲಿ ಕೊಟ್ಟಿರೋ ಸೀರೆ ಬಳೆ ಹೂವನ್ನೆಲ್ಲ ತಗೊಂಡು ಅವಳು ರೆಡಿ ಆಗೋದಕ್ಕೆ ಹೋದ್ಲು. ಇದೇ ಮದುವೆ ಹುಡುಗ ಹುಡುಗಿ. ಇವ್ರ ಹೆಸರು ಶಿವಕುಮಾರ್ ಅಂತ, ಭೂಮಿಕಾ ಮತ್ತು ಶಿವಕುಮಾರ್. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಮದುಮಕ್ಕಳಿಗೆ ಆರತಿ ಮಾಡೋದಕ್ಕೆ ನಮಗೆ ಕೊಟ್ಟಿದ್ದರು, ಐದು ಜನ ಯಾರಾದರೂ ಬಂದು ಆರತಿ ಮಾಡಿ ಅಂತ. ನಮ್ಮಕ್ಕ ನೀನು ಬಾ ನಾನು ಬಾ ಅಂದ್ಕೊಂಡು ನಾವು ಐದು ಜನ ಹೋಗಿ ಆರತಿ ಮಾಡಿದ್ವಿ. ತೌಸಂಡ್ ರುಪೀಸ್ ಕೊಟ್ಟಿದ್ದರು ಆರತಿ ಮಾಡೋದಕ್ಕೆ, ಎಲ್ಲರೂ ಟೂ ಹಂಡ್ರೆಡ್ ರುಪೀಸ್ ತೊಗೊಂಡ್ವಿ. ಇದು ನೋಡಿ ಭೂಮಿಕಾ ಅವ್ರದ್ದು ಫ್ರೆಂಡ್ಸು ಮತ್ತು ಅವ್ರ ಆಂಟಿ ಮಕ್ಕಳು, ಅಂದರೆ ನಮ್ಮ ಅಕ್ಕ ಇದ್ದಾರಲ್ಲ ಅವರು. ಈ ಲಾಸ್ಟಲ್ಲಿ ಒಬ್ಬ ಇದ್ದಾರೆ ನೋಡಿ ವೈಟ್ ಡ್ರೆಸ್ ಹಾಕ್ಕೊಂಡು, ಅವ್ರಿಗೊಂದು ಹುಡುಗಿ ಬೇಕು ನೋಡಿ. ಆಂಟಿಯವ್ರು ಯಾರಾದರೂ ಬಂದು ವೀಡಿಯೋಕ್ಕೆ ನಿಂತ್ಕೊ ಅಂತಂದರೆ ನಿಲ್ಲಲ್ಲ ನೋಡಿ, ಇವಾಗ ಹುಡುಗಿ ಪಕ್ಕ ಹೇಗೆ ನಿಂತ್ಕೊತಾನೆ ಅಂತ. ತುಂಬ ಸುಮ್ಮನೆ ತಮಾಷೆಗೆ ಹೇಳಿದೆ, ತುಂಬ ಒಳ್ಳೆ ಹುಡುಗ. ಕೊನೆಯದಾಗಿ ಕೇಕೆಲ್ಲ ಕಟ್ ಮಾಡಿಸಿದ್ರು. ಕೇಕ್ ಮಾತ್ರ ತಿನ್ನೋದಕ್ಕೆ ಕೊಡಲೇ ಇಲ್ಲ ನಮಗೆ, ಯಾಕೆಂದರೆ ನಾವು ಫುಲ್ ಬ್ಯುಸಿ ಇದ್ವಿ, ಅವ್ರು ಕೊಡಲಿಲ್ಲ ಅನ್ನೋದಕ್ಕಿಂತ. ಮಧ್ಯಾಹ್ನನೇ ಬರಬೇಕಿತ್ತು ವಾಪಸ್, ಹಾಗಾಗಿ ನಾವು ಬೇಗ ಬೇಗ ಊಟ ಮಾಡಿಕೊಂಡು ಹಾಗೆ ಬಂದುಬಿಟ್ವಿ. ಹುಡುಗ ಹುಡುಗಿ ಎಲ್ರದ್ದು ಆಶೀರ್ವಾದ ತಗೊಳ್ಳೋದಕ್ಕೆ ಹೇಳಿದರು ದೊಡ್ಡವ್ರದ್ದು. ನಾನು ಹುಡುಗಿಗೆ ಆಂಟಿನೇ ಆಗಬೇಕು, ಆದರೆ ಅವಳು ನನ್ನ ಕಾಲಿಗೆ ಬಿದ್ದಿಲ್ಲ ಅಲ್ಲ, ಬ್ಯಾಲೆನ್ಸ್ ಇದೆ, ಮದುವೆನಲ್ಲಾದರೂ ಬೀಳಿಸ್ಕೊಬೇಕು. ಭೂಮಿಕಾ ಈ ವಿಡಿಯೋ ನೋಡ್ತಾ ಇದ್ದರೆ ನೀನು ಜ್ಞಾಪಕ ಇಟ್ಕೊ, ಮದುವೆ ದಿನ ಆದರೂ ನೀನು ನನ್ನ ಕಾಲಿಗೆ ಬೀಳಿಸ್ಕೋಬೇಕು, ನಾನು ಅದನ್ನು ವೀಡಿಯೋ ಮಾಡಿಕೊಂಡೇ ಮಾಡ್ಕೊತೀನಿ.
ಇದಾಗಿತ್ತು ಎಂಗೇಜ್ಮೆಂಟ್ ವಿಡಿಯೋ. ಸಿಂಪಲ್ಲಾಗಿ ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ ಅಷ್ಟೇ ತೊಗೊಂಡಿದ್ದೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿತ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends, thank you so much for watching. Bye bye.